ವೀಕ್ಷಕರೇ, ಎಲ್ರಿಗೂ ಸಹ ನಾವು ಸುಖವಾಗಿರಬೇಕು, ನಮ್ಮ ಜೊತೆ ಇರೋರು ಖುಷಿಯಾಗಿರಬೇಕು, ಅವ್ರು ನಮ್ಮ ಜೊತೆ ಶಾಶ್ವತವಾಗಿರಬೇಕು, ಯಾವುದೇ ರೀತಿಯಾದಂಥ ಜಗಳವನ್ನು ಸಹ ಅವ್ರು ಆಡಬಾರ್ದು. ಅಥವಾ ಇನ್ನು ಕೆಲವ್ರಿಗೆ ನಾನು ಇಷ್ಟಪಟ್ಟಂಥ ಹುಡುಗಿನ ನಾನು ಮದುವೆ ಆಗಬೇಕು ಅಂತ ಆಸೆ ಇರುತ್ತೆ, ಆ ಹುಡುಗಿ ಅವ್ರನ್ನ ಒಪ್ಕೊಳ್ಳಲ್ಲ. ಅಥವಾ ಈ ಹುಡುಗಿಗೆ ಆ ಹುಡುಗನ ಮೇಲೆ ತುಂಬ ಇಷ್ಟ ಇರುತ್ತೆ, ಆದರೆ ಆ ಹುಡುಗ ಒಪ್ಕೊಳ್ಳಲ್ಲ. ಏನಪ್ಪ ಮಾಡೋದು ಅಂತ ಕೆಲವೊಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಅವರಿಗೆ ಈ ವಿಡಿಯೋದಲ್ಲಿ ನಾನು ಒಂದು ಸುಲಭವಾದ ವಶೀಕರಣ ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಬಂದ್ಬಿಟ್ಟು ನೀವು ತುಂಬ ಗಮನ ಇಟ್ಟು ನೋಡಿ ಯಾವ ರೀತಿ ಮಾಡೋದು ಅಂತ. ಈ ವಶೀಕರಣವನ್ನು ತುಂಬ ಜನ ಮಾಡಿ ಪ್ರಯೋಜನವನ್ನು ಹೊಂದಿದ್ದಾರೆ. ಇದರಿಂದ ಖಂಡಿತವಾಗಿ ನಿಮಗೆ ಒಂದು ಒಳ್ಳೆಯ ಫಲಿತಾಂಶವನ್ನು ಖಂಡಿತ ಸಿಕ್ಕೇ ಸಿಗುತ್ತೆ. ಖಂಡಿತ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ನೋಡಿ, ಸರಿನಾ ವೀಕ್ಷಕರೇ? ಇನ್ನೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತ ಹೇಳಿದ್ರೆ ಖಂಡಿತ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಸಹ ನೀವು ತಿಳಿಸಿ. ಹಾಗಾದರೆ ಬನ್ನಿ, ಏಲಕ್ಕಿ ಹಾರದಿಂದ ಯಾವ ರೀತಿಯಾದಂಥ ವಶೀಕರಣವನ್ನು ನಾವು ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಯಾಲಕ್ಕಿ ಹಾರ ಕಾಣಿಸ್ತಾ ಇದೆ ಅಲ್ವಾ? ಈ ಯಾಲಕ್ಕಿ ಆದಿಶಕ್ತಿಗೆ ಶ್ರೇಷ್ಠವಾದದ್ದು. ಆರೋಗ್ಯಕ್ಕೆ, ಪೂಜೆ ಪುನಸ್ಕಾರಕ್ಕೆ ಸಹ ಇದು ತುಂಬ ಒಳ್ಳೆಯದು. ಈ ಯಾಲಕ್ಕಿ ಹಾರದಿಂದ ನೀವು ಇಷ್ಟಪಟ್ಟವರನ್ನ ನಿಮ್ಮ ಬಳಿ ಸುಲಭವಾಗಿ ಬರುವ ಹಾಗೆ ಮಾಡ್ಕೊಳ್ಬಹುದು. ಅದು ಹೇಗೆ ಅಂದರೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿಯ ಫೋಟೋ, ಸ್ತ್ರೀ ಆಗಿರ್ಬೋದು ಅಥವಾ ಅವರು ಪುರುಷರಾಗಿರ್ಬೋದು, ನೋಡಿ ಈ ರೀತಿ ನೀವು ಆ ಫೋಟೋ ಹಿಂದೆ ಓಂ ಅಂತ ಬರೀರಿ. ನಂತರ ಉದಾಹರಣೆಗೆ ನಿಮ್ಮ ಹೆಸರು ರಮೇಶ್ ಅಂತ ಬರೀರಿ, ಕೆಳಗಡೆ ಇಂಟು ಮಾರ್ಕ್ ಹಾಕಿ. ಆ ಸ್ತ್ರೀ ಹೆಸರು ರತ್ನಮ್ಮ ಅಂತ ಬರ್ಕೊಳ್ಳಿ. ಅದಕ್ಕೆ ಈ ಯಾಲಕ್ಕಿ ಹಾರದಿಂದ ಕಟ್ಟಿ. ನೋಡಿ ಈ ರೀತಿ, ಯಾವ ರೀತಿ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಆ ರೀತಿ ಆ ಯಾಲಕ್ಕಿ ಹಾರವನ್ನು ಆ ಫೋಟೋಗೆ ಕಟ್ಕೊಂಡು ಇದನ್ನ ನೀವು ಮಲಗುವಾಗ ನಿಮ್ಮ ಕುತ್ತಿಗೆಗೆ ಹಾಕಿ ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದು ನೀವೇನಪ್ಪ ಮಾಡಿ ಅಂದರೆ, ಇದನ್ನ ಎಲ್ಲಿ ಎಕ್ಕದ ಗಿಡ ಇರುತ್ತೋ ಆ ಜಾಗದಲ್ಲಿ ಇದನ್ನು ಹಾಕ್ಬಿಟ್ಟು ಬಂದ್ಬಿಡಿ. ತುಂಬ ಸರಳ ಅಲ್ವಾ? ಖಂಡಿತ ಇದು ತುಂಬ ತುಂಬ ಪ್ರಭಾವಶಾಲಿಯಾದಂಥ ವಶೀಕರಣ ಮಂತ್ರ ಕಣ್ರಿ. ಖಂಡಿತ ಈ ಯಾಲಕ್ಕಿ ಹಾರದಿಂದ ನಿಮಗೆ ನೀವಿಷ್ಟಪಟ್ಟಿರುವಂಥ ವ್ಯಕ್ತಿ ಖಂಡಿತ ಶಾಶ್ವತವಾಗಿ ನಿಮ್ಮ ಜೀವನ ಪೂರ್ತಿ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಖಂಡಿತ ಇದನ್ನು ನೀವು ಪ್ರಯತ್ನ ಪಡಿ, ಖಂಡಿತ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ನಾನು ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.
ಶ್ರೀ ಕೇರಳ ಭಗವತಿ ಜ್ಯೋತಿಷಾಲಯ ಪಂಡಿತ್ ದತ್ತಾತ್ರೇಯ ಸ್ವಾಮಿ ವಾಕ್ಯಸಿದ್ಧಿ ಯಂತ್ರ ಮಂತ್ರ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಲೈಂಗಿಕ ಸಮಸ್ಯೆ ಮತ್ತು ಪುರುಷ ವಶೀಕರಣ, ಮಾಟ ಮಂತ್ರ ಹಾಗೂ ಧನವಶ, ಜನವಶ, ಶತ್ರುನಾಶ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ 24 ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಕರೆ ಮಾಡಿ 7411185469 ಫೋನಿನ ಮೂಲಕ ಪರಿಹಾರ.